ಮೌಢ್ಯಗಳು, ಕಂದಾಚಾರಗಳು, ಅದನ್ನ ಪಾಲನೆ ಮಾಡಬೇಡಿಯಪ್ಪ ಅಂತ ಹೇಳಿ ಒಂದು ಕಾನೂನು ತಗೊಬಂದೆ.
ಮೌಢ್ಯ ನಿಷೇಧ ಕಾಯ್ದೆ, ಮೌಢ್ಯ ನಿಷೇಧ ಕಾಯ್ದೆ.
ಆ ಆ ಮೌಢ್ಯ ನಿಷೇಧ ಕಾಯ್ದೆ ತಗೊಬಂದೆ. ಅದನ್ನು ಪಾಲನೆ ಮಾಡೋದಿಲ್ಲ ಯಾರು. ಏನ್ ಶಿಕ್ಷೆ ಕೊಟ್ಟು ಮಾಡ್ಸಕ್ಕಾಗತ್ತಾ? ನಮ್ಮ ಸಮಸ್ಯೆಗಳನ್ನ ಚರ್ಚೆಗಳ ಮೂಲಕ, ವೈಚಾರಿಕ ಯೋಚನೆ ಮಾಡೋದ್ರ ಮೂಲಕ ಪರಿಹರಿಸ್ಕೊಳ್ಬೇಕು ಹೊರತು ಇಲ್ಲದೆ ಹೋದರೆ ಸಾಧ್ಯ ಆಗಲ್ಲ. ಅದಕ್ಕೆಲ್ಲ ನೀವೆಲ್ಲ ಸಾಹಿತಿಗಳು, ಚಿಂತಕರು, ನಾನು ಬರಬಾರದು ಅನ್ಕೊಂಡಿದ್ದೆ, ಸಾಹಿತಿಗಳು ಚಿಂತಕರೆಲ್ಲ ಇರೋದ್ರಿಂದ ಬರೋಣ ಅಂತೇಳಿ ಬಂದಿರೋದು. ನನ್ನ ಅನುಭವದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳೋಣ ಅಂತ. ಸಮಾಜದಲ್ಲಿ ಎಲ್ಲ ಜಾತಿ ಬಡವರು ಇದ್ದಾರೆ, ಅವ್ರಿಗೆ ಆರ್ಥಿಕ ಅದಕ್ಕೆ ಅಂಬೇಡ್ಕರ್ ಅವರು ಇಪ್ಪತ್ತ ಐದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ತಾರೀಕು, ಆ ಸಾರಿ ನಲವತ್ತೊಂಬತ್ತನೇ ಸಾಲಿನಲ್ಲಿ ಅವರು ಬರೆದಂಥ ಸಂವಿಧಾನ ಅಂಗೀಕಾರ ಆಗಬೇಕು. ಅದು ಹಿಂದಿನ ದಿನ ಭಾಷಣ ಮಾಡ್ತಾರೆ ಮಂಡಿಸಿ. ಆ ಭಾಷಣ ಓದಬೇಕು ಪ್ರತಿಯೊಬ್ಬರು ಕೂಡ. ಅದು ಒಂದು ಐತಿಹಾಸಿಕವಾದಂಥ ಭಾಷಣ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತನೇ ತಾರೀಕು ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ಬಂದಿದೆ ನಮಗೆ. ಆದರೆ ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ. ಎಲ್ಲಿವರೆಗೆ ರಾಜಕೀಯ ಪ್ರಜಾಪ್ರಭುತ್ವ, ಆರ್ಥಿಕ ಪ್ರಜಾಪ್ರಭುತ್ವ ಸಿಗೋದಿಲ್ಲ, ಅಲ್ಲಿವರೆಗೆ ಅಸಮಾನತೆ ಹೋಗಲ್ಲ, ಸಮಾನತೆ ಹೋಗಲ್ಲ. ಈಗ ಬುದ್ಧನ ಕಾಲದಿಂದ ಇವತ್ತಿನವರೆಗೆ ಚರ್ಚೆ ನಡೀತಲೇ ಇದೆ. ನಾನು ಒಂದು ಕತೆ ಹೇಳ್ತಿದ್ದೆ ಯಾವಾಗಲೂ, ನನ್ನ ಅನುಭವ. ಏನಪ್ಪ ಅನುಭವ ಅಂತಂದ್ರೆ, ನಾನು ಬಿ ಎಸ್ ಸಿ ಆದಮೇಲೆ ಒಂದು ವರ್ಷ ಬಿಟ್ಬಿಟ್ಟಿದ್ದೆ, ಡಿಸ್ಕಂಟಿನ್ಯೂ ಮಾಡಿದ್ದೆ. ಡಿಸ್ಕಂಟಿನ್ಯೂ ಮಾಡಿ ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೊರಟು ಹೋದೆ. ನನಗೆ ಎಮ್ ಎಸ್ ಸಿ ಸೀಟ್ ಸಿಕ್ಕಲಿಲ್ಲ.
ಬಾಟ್ನಿ ಎಮ್ ಎಸ್ ಸಿ ಓದಬೇಕು ಅಂತ ಇದ್ದೆ, ಸೀಟ್ ಸಿಕ್ಕಲಿಲ್ಲ. ಆಗ ಊರಿಗೆ ಹೋದಾಗ ನಮ್ಮ ಅಪ್ಪ ನನಗೊಂದು ಕೆಲಸ ವಹಿಸ್ಬಿಟ್ಟಿದ್ದ. ಏನಪ್ಪ ಅಂತಂದ್ರೆ, ದನಕರುಗಳಿಗೆ ಮನೇಲಿ ಇರ್ತಿದ್ವಲ್ಲ, ವ್ಯವಸಾಯ ಮಾಡಕ್ಕೆ ಹೋದ್ರ ದನಕರುಗಳೆಲ್ಲ ಮನೇಲೇ ಇದ್ದಂಥ ದನಕರುಗಳಿಗೆ ನೀರು ಕುಡಿಸೋದು ಮಧ್ಯಾಹ್ನ. ಅದಕ್ಕೆ ನಾನು ಬಾವಿಗೆ ನೀರು ತಗೊಬರಕ್ಕೆ ಹೋಗ್ತಿದ್ದೆ. ಆ ಬಾವಿನಲ್ಲಿ ನೀರು ಶೇಕ ಬಂದು ದನಕರುಗಳಿಗೆಲ್ಲ ಕುಡಿಸೋದು ನೀರು. ಆ ನೀರು ತಗೊಳ್ಳುವಾಗ ಬಾವಿಗೆ, ಆ ಬಾವಿನಲ್ಲಿ ಆ, ಕಸ ಎಲ್ಲ ಸೇರ್ಕೊಂಡ್ಬಿಟ್ಟಿರೋದು, ಗುಬ್ಬಚ್ಚಿಗಳೆಲ್ಲ ಕಸ ಎಲ್ಲ ತಂದು ಹಾಕ್ಬಿಟ್ಟಿರ್ತಿದ್ರು ಅಲ್ಲಿ. ಆ ಕಸ ಎಲ್ಲ ಮುಚ್ಕೊಂಡಿರೋದು. ಅದನ್ನು ದೂರ ತರಿಸ್ಲಿಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿದ್ದೆ. ಅದು ಮೇಲೆ ಹೋದ್ಮೇಲೆ, ದೂರ ಹೋದ್ಮೇಲೆ ನೀರು ತಗೊಳ್ಳೋದು, ಆ ನೀರು ತಗೊಬಂದು ಇದು ಮಾಡ್ತಿದ್ದು. ಅಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಆ ನೀರು ತಕೊಂಡು ಬಿಂದಿಗೆಯಿಂದ ನೀರು ತಗೊಳ್ಳೋರಿಗೆ ದೂರ ಸರ್ಕೊಳ್ಳೋದು, ಆಮೇಲೆ ಮತ್ತೆ ಬಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ನೋಡಿದ್ರೆ ಮತ್ತೆ ಮುಚ್ಕೊಂಡಿರೋದು. ಹಂಗೆ ನಮ್ಮ ಜಾತಿ ವ್ಯವಸ್ಥೆ. ಸೊ ಅದಕ್ಕೋಸ್ಕರ ನೀವೆಲ್ಲ ವಿದ್ಯಾವಂತರಾಗಿದ್ದೀರಿ, ಅವಕಾಶ ಸಿಕ್ಕಿದೆ. ಆ ನಿಮ್ಮ ಕುಟುಂಬಗಳು ನೋಡ್ಕೋಬೇಡಿ ಅಂತ ಹೇಳಲ್ಲ ನಾನು, ನೋಡ್ಕೊಳ್ಳಿ, ಅದು ಸಮಾಜಕ್ಕೂ ಏನಾದ್ರು ಕೆಲಸ ಮಾಡಿ ಅಷ್ಟೇ. ಬರೀ ಕುರುಬ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜ. ಈಗ ನೀವು ಮೂವತ್ತೊಂದು ಪುಸ್ತಕಗಳನ್ನ, ಈಗ ನೀವು ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಅನಾವರಣ ಮಾಡಿದ್ದೀರಿ. ಅದರಲ್ಲಿ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ, ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ, ನಮ್ಮ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ. ಅವೆಲ್ಲವೂ ಕೂಡ ವೈಜ್ಞಾನಿಕವಾಗಿ ವೈಚಾರಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಆಗಬೇಕು. ಅದಾದರೆ ಜನ ಬದಲಾವಣೆ ಆದರೆ ಬದಲಾವಣೆ ಆದರೆ ಅದು ಅದಕ್ಕಿಂತ ದೊಡ್ಡ ಕೆಲಸ ಒಂದಿಲ್ಲ. ಈಗ ಹುಲಿ ನಾಯಕರು ಇಲ್ಲಿ ಬಂದು ಡಾಕ್ಟರ್ ಆಗಿದ್ದರು, ಆಮೇಲೆ ಒಂದು ವಿದ್ಯಾಸಂಸ್ಥೆ ಮಾಡಿದ್ರು. ವಿದ್ಯಾಸಂಸ್ಥೆ ಮಾಡಿ ಬಹಳ ಸಂತೋಷ. ಆದರೆ ಎಲ್ರಿಗೂ ಶಿಕ್ಷಣ ಕೊಡಿ ಅಷ್ಟೇ. ಶಿಕ್ಷಣ ಈ ವಿದ್ಯಾಸಂಸ್ಥೆಗಳಿದೆಯಲ್ಲ, ಈಗ ನಮ್ಮ ಕಾ ಸರ್ಕಾರ ಬಹಳ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಾ ಈಗ ಐದು ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳು ಯಾಕೆ ಮಾಡಿದೆ ನಾನು ಹೇಳಿ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.